ನವೆಂಬರ್ 18 ರಂದು ಮಂಗಳವಾರ ಅತಿರುದ್ರ ಮಹಾಯಜ್ಞ, ಕಿರಿಯ ಕುಂಭಮೇಳದ ಧರ್ಮಸಭೆ, ಸಮಾರೋಪ ಸಮಾರಂಭ. ನಗರದಲ್ಲಿ ಪ್ರಪ್ರಥಮ ಬಾರಿಗೆ ನಡೆಯುತ್ತಿರುವ 9 ಅಗ್ನಿಕುಂಡದ ಅತಿರುದ್ರ ಮಹಾಯಜ್ಞ ಹಾಗೂ ಮುತ್ತೈದೆಯರಿಂದ ಕಿರಿಯ ಕುಂಭಮೇಳ ಕಾರ್ಯಕ್ರಮಗಳ ಸಮಾರೋಪ ಧರ್ಮಸಭೆ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮ ನವೆಂಬರ್ 18 ರಂದು ಮಂಗಳವಾರ ಸಾಯಂಕಾಲ 4 ಗಂಟೆಗೆ ವಿದ್ಯಾದಾನ ಸಮಿತಿ ಮೈದಾನದಲ್ಲಿ ನಡೆಯಲಿದೆ ಅಂತ ಶಾಸಕ ಹಾಗೂ ಸಮಿತಿಯ ಗೌರವಾಧ್ಯಕ್ಷ ಸಿಸಿ ಪಾಟೀಲ ಹೇಳಿದರು. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾರ್ಯಕ್ರಮದ ನೇತೃತ್ವವನ್ನು ಪೂಜ್ಯ ಶ್ರೀ ಸಹದೇವಾನಂದ ಗಿರಿಜಿ ಮಹಾರಾಜರು ಹಾಗೂ ಕಾರ್ಯದರ್ಶಿ ಶ್ರೀ ಪಂಚದಶನ ಜುನ ಅಖಾಡ ಪೀಠಾಧೀಶ್ವರ ಶ್ರೀ ಅಮರನಾಥ ಮಹಾದೇವ ಮಠ ವಹಿಸಿಕೊಳ್ಳಲಿದ್ದಾರೆ. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಹನಿ ಪ್ರ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಮಠ ಮಣಕವಾಡ ವಹಿಸಿಕೊಳ್ಳಲಿದ್ದು, ಸಾನ್ನಿಧ್ಯ ಶ್ರೀ ಮ ನಿ ಪ್ರ ಜಗದ್ಗುರು ಬೂದೀಶ್ವರ ಮಹಾಸ್ವಾಮಿಗಳು ವಹಿಸಿಕೊಳ್ಳಲಿದ್ದಾರೆ ಅಂತ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ದೇವೇಂದ್ರಗಿರಿ ಶ್ರೀಗಳು, ಸಮಿತಿ ಅಧ್ಯಕ್ಷ ಕಿರಣ್ ಪ್ರಕಾಶ ಭೂಮಾ, ಎಚ್.ಎಸ್. ಶಿವನಗೌಡ್ರ, ರವಿ ಗುಂಜೀಕ, ರಾಜು ಕುರಡಗಿ, ಬಸವರಾಜ ಬಿಂಗಿ, ರಮೇಶ ಸಜ್ಜಗಾರ, ವಿಜಯಲಕ್ಷ್ಮೀ ಮಾನ್ವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಹದೇವಾನಂದ ಗಿರಿಜಿ ಮಹಾರಾಜರ ಪಾದಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಈಗ ತಾನೇ ಆಗಮಿಸಿದಂಥ ಸಾಧುಗಳ ಪಾದಗಳಿಗೆ ಭಕ್ತಿಯನ್ನು ನಮಸ್ಕರಿಸಿ, ನನ್ನ ಜೊತೆಗಿದ್ದಂಥ ಈ ಅತಿರುದ್ರ ಮಹಾಯಜ್ಞಯಾಗದ ಎಲ್ಲ ಗೌರವಾನ್ವಿತ ಸದಸ್ಯರೇ, ಮಾಧ್ಯಮದ ಸ್ನೇಹಿತರೇ, 11ನೇ ತಾರೀಕಿನಿಂದ ಪ್ರಾರಂಭವಾದಂಥ ಈ ಅತಿರುದ್ರ ಮಹಾಯಜ್ಞಯಾಗ ಸುಮಾರು ಹತ್ತಾರು ಸಾವಿರ ತಾಯಂದಿರ ಕುಂಭಮೇಳದಿಂದ ಪ್ರಾರಂಭವಾಯಿತು. ಪ್ರಾರಂಭವಾಗಿ ನಾಳೆಯ ದಿನ ಸಮಾರೋಪ ಸಮಾರಂಭ ಹಾಗೂ ಏನಂತಾರೆ ಯಜ್ಞಕ್ಕೆ ಅದಕ್ಕೆ ಪೂರ್ಣಾವತಿ ಕಾರ್ಯಕ್ರಮ ಪೂಜ್ಯರ ನೇತೃತ್ವದಲ್ಲಿ ನಡೀತಾ ಇದೆ. ಈ 11ರಿಂದ 18ರವರೆಗೆ ಬಹುತೇಕ ನಮ್ಮ ಜೀವಮಾನದಲ್ಲಿ ನೋಡಲಿಕ್ಕಾಗದಂಥ ಒಂದು ಧಾರ್ಮಿಕ ವಿಧಿವಿಧಾನ, ಯಜ್ಞಗಳು, ನುರಿತ ವೈದಿಕರನ್ನು ಕರ್ಕೊಂಬಂದು ಈ 18ನೇ ತಾರೀಕಿನವರೆಗೆ ಬೆಳಗ್ಗೆ 8 ಗಂಟೆಯಿಂದ ಪ್ರಾರಂಭ ಆಗಿದ್ದು ಸಾಯಂಕಾಲ 6 ಗಂಟೆಯವರೆಗೆ ನಡಕ್ಕೆ ಒಂದು 10 ನಿಮಿಷ ಗ್ಯಾಪ್ ಬಿಟ್ಟಿರ್ತಾರೆ ಅಷ್ಟೇ. ಇಲ್ಲಿವರೆಗೆ ಶಾಸ್ತ್ರೋಕ್ತವಾಗಿ ಗದಗ ನಗರದಲ್ಲಿ ಪ್ರಥಮ ಬಾರಿಗೆ, ಗದಗ ನಗರ ಅಲ್ಲ, ಈ ಉತ್ತರ ಕರ್ನಾಟಕ ಭಾಗದಲ್ಲೇ ಅಂದರೂ ತಪ್ಪಾಗಲಿಕ್ಕಿಲ್ಲ, ಪ್ರಥಮ ಬಾರಿಗೆ ಯಶಸ್ವಿಯಾಗಿ ಜರುಗಿ ನಮ್ಮನ್ನೆಲ್ಲ ಪಾವನ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಪೂಜ್ಯರ ಪಾದಗಳಿಗೆ ಮತ್ತೊಮ್ಮೆ ನಮನಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೂ ನನ್ನಿಂದ ಚಾಲನೆಗೊಂಡಂಥ ಈ ಒಂದು ಕಾರ್ಯಕ್ರಮ ಯಜ್ಞದ ಯಜ್ಞಾರ್ಥಿಗಳಿಗೆ ದಶವಿಧಿ ಗತಿಸ್ನಾನ ಮತ್ತು ಸಂಕಲ್ಪ ಮಾಡಿಸಿದ್ರು ಒಂದನೇ ದಿವಸ. ಅಂದರೆ ಭಾರತ ದೇಶದ ಎಲ್ಲ ಪವಿತ್ರಗಳ ನದಿಯ ನೀರನ್ನು ತಂದು ಅವ್ರಿಗೆ ಯಾರು ಭಾಗಿಯಾಗುವಂಥ 9 ಕುಟುಂಬಗಳಿಗೆ, 9 ದಂಪತಿಗಳಿಗೆ ಆ ಒಂದು ಸ್ನಾನವನ್ನು ಮಾಡಿಸಿ ಅಂದರೆ ಅವ್ರನ್ನ ಸಂಪೂರ್ಣವಾಗಿ ಶುಚಿರ್ಭೂತರನ್ನಾಗಿ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದರು. ಯಜ್ಞಶಾಲಾ ಆವರಣದಲ್ಲಿ ಲೋಕ ಕಲ್ಯಾಣಕ್ಕಾಗಿ 9 ಅಗ್ನಿಗುಂಡ ಒಳಗೊಂಡಂತೆ ಮಹಾಯಜ್ಞ ದಿನನಿತ್ಯ ನಡೆಯುತ್ತದೆ. ಪ್ರತಿನಿತ್ಯ 25,000ರಿಂದ 30,000 ಭಕ್ತಾದಿಗಳು ಬಂದು ಯಜ್ಞದ ದರ್ಶನವನ್ನು, ಗುರುಗಳ ದರ್ಶನವನ್ನು ಪಡೆದುಕೊಂಡು ಪ್ರಸಾದವನ್ನು ಸೇವನೆ ಮಾಡಿ ಹೋಗುತ್ತಿರ್ತಾರೆ. ಪ್ರತಿನಿತ್ಯ ಬಂದಂಥ ಎಲ್ಲ ಜನಸಮೂಹಕ್ಕೂ ಪ್ರಸಾದದ ವ್ಯವಸ್ಥೆಯನ್ನು ಆಯೋಜಕರು ಹಮ್ಮಿಕೊಂಡಿದ್ದಾರೆ. ವಿವಿಧ ಸಂಘ ಸಂಸ್ಥೆಗಳು, ಸಮಾಜದ ಪ್ರಮುಖರು ಸ್ವಯಂ ಸೇವಾ ಕಾರ್ಯಕ್ರಮದಲ್ಲಿ ನಿರತರಾಗಿರುತ್ತಾರೆ. ಪ್ರತಿಯೊಬ್ಬರಿಗೂ ದರ್ಶನ ಪಡೆದವರಿಗೆ ನಾಗಾಸಾಧು ಸಂತರಿಂದ ಪ್ರತಿದಿನ ರುದ್ರಾಕ್ಷಿ ವಿತರಣೆಯನ್ನು ಪುಕ್ಕಟೆಯಾಗಿ ಮಾಡಲಾಗ್ತಿದೆ. ಈಗಾಗಲೇ 4 ಲಕ್ಷ ರುದ್ರಾಕ್ಷಿಗಳ ವಿತರಣೆ ಮಾಡಲಾಗಿದೆ. ಒಟ್ಟು ನಾಳೆಯವರೆಗೆ 5 ಲಕ್ಷ ರುದ್ರಾಕ್ಷಿ ವಿತರಣೆ ಯಜ್ಞ ಸಭೆ ಮುಗಿಯುವವರೆಗೂ ಮಾಡುವಂಥ ವ್ಯವಸ್ಥೆಯನ್ನು ಶ್ರೀಗಳು ಹಮ್ಮಿಕೊಂಡಿದ್ದಾರೆ. ಪ್ರತಿದಿನ ಸಾವಿರಾರು ಜನ ಸಮೂಹ ಯಜ್ಞಶಾಲಾ ಪರಿಕ್ರಮದ ಪ್ರದಕ್ಷಿಣೆ ಮಾಡುತ್ತಿದ್ದಾರೆ. ಸುಮಾರು ನೂರಾರು ಜನ ಈ ಯಜ್ಞಶಾಲೆಯನ್ನು 108 ಬಾರಿ ಪ್ರದಕ್ಷಿಣೆಯನ್ನು ಹಾಕಿದ್ದಾರೆ. ನಾನು ಬಂದಾಗ ಪ್ರತಿದಿನ 1 ರೌಂಡು ಅಥವಾ 2 ರೌಂಡು ಪ್ರದಕ್ಷಿಣೆಯನ್ನು ನಾನು ಇಲ್ಲಿ ಬಂದಾಗ ಪ್ರತಿದಿನ ಹಾಕಿ ಹೋಗಿದ್ದೇನೆ ಅನ್ನುವಂಥ ಮಾತನ್ನು ತಿಳಿಸ್ತಾ, ಪ್ರತಿನಿತ್ಯ ಯಜ್ಞಾದಿಗಳಿಗೆ, ವೃತಜರಿಗೆ ಹಾಗೂ ಸಾಧು ಸಂತರಿಗೆ ಜೈನ ಸಮಾಜದಿಂದ ಪ್ರಸಾದ ವ್ಯವಸ್ಥೆ ಮಾಡುತ್ತಿರುವುದು ಶ್ಲಾಘನೀಯ. ಯಜ್ಞದ ಆವರಣದಲ್ಲಿ, ಉಗ್ರಾಣ ಆವರಣದಲ್ಲಿ ಪ್ರತಿನಿತ್ಯ ಪೌರ ಕಾರ್ಮಿಕರು ಸ್ವಚ್ಛತಾ ಕಾರ್ಯವನ್ನು ಮಾಡುತ್ತಿರುವುದು ಅವರಿಗೆ ನನ್ನ ಅಭಿನಂದನೆಗಳು. ಗದಗದ KH Patil ಸರ್ಕಾರಿ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಿಂದ ಯಜ್ಞ ಪ್ರಾರಂಭದಿಂದ ನಿರಂತರ ಆಂಬ್ಯುಲೆನ್ಸ್ ಸೇವೆ ಒದಗಿಸಿಕೊಟ್ಟಿರುತ್ತಾರೆ, ಅವರಿಗೂ ಕೂಡ ಅಭಿನಂದನೆಗಳು. ಅಗ್ನಿಶಾಮಕ ದಳದ ಫೈರ್ ಇಂಜನ್ ಸೇವೆ ಕೂಡ ಆರಕ್ಷಕದವರಿಗೂ ಕೂಡ ನನ್ನ ಗೌರವ ಅಧ್ಯಕ್ಷ ಆಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಒಟ್ಟಾರೆಯಾಗಿ ಇಂಥ ಒಂದು ದೈವಿಕ ಕಾರ್ಯಕ್ರಮ ನೋಡಲಿಕ್ಕೆ ಭಾಳ ಅಪರೂಪ. ಮನೆಯಲ್ಲಿ ನಾವು ಪೂಜೆ ಪುನಸ್ಕಾರ ಮಾಡ್ಬೋದು, ಹೋಮಗಳನ್ನು ಮಾಡ್ಬೋದು, ರುದ್ರಾಭಿಷೇಕ ಮಾಡ್ಬೋದು. ಕೇವಲ ಒಬ್ಬ ಸ್ವಾಮಿಗಳನ್ನು, ಒಬ್ಬ ಸಾಧುಗಳನ್ನು, ಒಬ್ಬ ಬ್ರಾಹ್ಮಣರನ್ನ ಕರ್ಕೊಂಬಂದು ಮಾಡ್ತೇವೆ. ಇಂಥ ಸಾಮೂಹಿಕವಾಗಿ ಬಂದಂಥ ಎಲ್ಲ ಜನರಿಗೆ ದರ್ಶನದ ಭಾಗ್ಯ ಸಿಗಬೇಕು, ಅದರ ಪ್ರದಕ್ಷಿಣೆ ಹಾಕುವಂಥ ಅವಕಾಶ ಇರಬೇಕು. ಒಳಗೆ ಯಾರಿಗೂ ಅವಕಾಶ ಇಲ್ಲ, ಯಾಕಂದರೆ ಅದನ್ನು ಮಡಿ ಮಾಡಿ ಅವ್ರಿಗೆ ಸ್ನಾನ ಮಾಡಿ ಅವರಷ್ಟೇ ಒಳಗೆ ಹೋಗ್ಬೇಕು. ನಮಗೂ ಯಾರಿಗೂ ಒಳಗೆ ಹೋಗೋಕೆ ಅವಕಾಶ ಇಲ್ಲ, ನಾವು ಕೂಡ ಬಾಕಲ್ದ ನಿಂತ ದರ್ಶನ ಮಾಡ್ಕೋಬೇಕು ಅನ್ನುವಂಥ ವ್ಯವಸ್ಥೆಯನ್ನು ಮಾಡ್ಯಾರ.
ಇಂಥ ಒಂದು ವ್ಯವಸ್ಥೆ ಬಹುತೇಕ ಇದು ನೋಡ್ರಿ, ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳ ಬಯಸ್ತೇನೆ. ಗುರುಜಿ, ये ಜಾತ್ಯತೀತ ಕಾ ಯಜ್ಞ ಹೈ, ये ಪಕ್ಷಾತೀತ ಕಾ ಯಜ್ಞ ಹೈ. ಇದರಲ್ಲಿ ಎಲ್ಲ ಜಾತಿ ಧರ್ಮದವರು ಬಂದು ಭಾಗವಹಿಸ್ಯಾರ, ಎಲ್ಲ ಪಕ್ಷ ಪಂಗಡದವರು ಬಂದು ಬಯಸ್ಯಾರ. ನಾನು ವೈಯಕ್ತಿಕವಾಗಿ ಈ ಯಜ್ಞದ ಆವರಣಕ್ಕೆ ಬರ್ಬೇಕಾದ್ರೆ ನಮ್ಮ BJPಯನ್ನು ಹೊರಗಿಟ್ಟು ನಾನು ಬರ್ತೇನೆ. ಒಬ್ಬ ಭಕ್ತನಾಗಿ ಯಜ್ಞದಲ್ಲಿ ಒಬ್ಬ ಗೌರವಾಧ್ಯಕ್ಷನಾಗಿ ಭಾಗವಹಿಸ್ಲಿಕ್ಕೆ ನಾನು ಬರ್ತೇನೆ. ಹೊರಗೆ ನಾನು ರಾಜಕೀಯ ಮಾಡ್ಕೊತೇನೆ. ಈ ಯಜ್ಞದ ಪಾಠಶಾಲೆಗೆ ಬರ್ಬೇಕಾದ್ರೆ ನನ್ನ ಪೂರ್ವಾಶ್ರಮದ ಪಕ್ಷದವನ್ನು ಹೊರಗಿಟ್ಟ ನಾವೊಬ್ಬ ಭಕ್ತನಾಗಿ ಇಲ್ಲಿ ಬಂದು ನಾನು ಕೂಡ ಪ್ರತಿದಿನ ಬಂದು ಅದನ್ನು ಪರಿಕರಣೆಯನ್ನು ಮಾಡಿ ಹೋಗುವಂಥ ಸಂಪ್ರದಾಯ ಇಟ್ಕೊಂಡಿದ್ದೇನೆ. ಇಂಥ ಒಂದು ಲೋಕ ಕಲ್ಯಾಣಕ್ಕಾಗಿ ಈ ಯಜ್ಞವನ್ನು ಮಾಡಿ ನಾಳೆ ಇದರ ಸಮಾರೋಪ ಸಮಾರಂಭ ಮತ್ತು ಧರ್ಮಸಭೆ ಮತ್ತು ಪೂರ್ಣಾಹುತಿ ಕಾರ್ಯಕ್ರಮ, ಆಮೇಲೆ ಸಹಾಯ ಮಾಡಿದಂಥ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ.
ಧರ್ಮಸಭೆ, ಸನ್ಮಾನ ಸಮಾರಂಭ.
ಈ ಒಂದು 11ರಿಂದ ಇವತ್ತಿನವರೆಗೆ ಬಂದಂಥ ಪೂಜ್ಯರು ಕಾಶಿಪೀಠದ ಪೂರ್ವಚಂದ್ರ ಚಂದ್ರಶೇಖರ್ ಶಿವಾಚಾರ್ಯರು, ಸುಡಿಮಠದ ಶ್ರೀಗಳು, ಕಾಗಿನೆಲೆ ಶಾಖಾಪೀಠದ ಪೂಜ್ಯರಾದಂಥ ಅಮೋಘ ಸಿದ್ಧಾನಂದಪುರಿ ಶ್ರೀಗಳು, ಶ್ರೀ ಮಹಂತ ನಾರಾಯಣ ಗಿರಿಜಿ ಮಹಾರಾಜ್ ಪ್ರಯಾಗರಾಜ್ ಕುಂಭಮೇಳ, ಶ್ರೀ ಮಹಂತ್ ಕಂಚನ ಗಿರಿಜಿ ಮಹಾರಾಜ್ ಮಹಾಮಂಡಲೇಶ್ವರ ಅಖಾಡ, ಮಹಂತ ಧೀರೇಂದ್ರ ಗಿರಿಜಿ ಅವರು, ಮಂಗೇಶ್ ನಮ್ಮ RSSನ ಪ್ರಮುಖರಾದಂಥ ಮಂಗೇಶ್ ಬೆಂಡೆ ಅವರು, ರಘುನಂದನ್ಜಿ ಅವರು ಭೇಟಿ ನೀಡಿ ಕಲ್ಯಾಣ ಕಾರ್ಯಕ್ರಮ ಶುಭಾಶಯಿಸಿದ್ದಾರೆ. ಇವತ್ತು ಈಗ ತಾನೇ ಹೊಸಳ್ಳಿಯ ಬೂದೇಶ್ವರ ಶ್ರೀಗಳು, ಆಮೇಲೆ ಬಳಗಾನೂರು ಚಿಕ್ಕೇರಿಕೊಪ್ಪ ಶ್ರೀಗಳು ಬಂದು ಇದರಲ್ಲಿ ಭಾಗಿಯಾಗಿದ್ದಾರೆ. ನಾಳೆ ದಿನ ಈ ಭಾಗದ ಎಲ್ಲ ಸಾಧು ಸಂತರಿಗೆ ಆಹ್ವಾನವನ್ನು ನೀಡಲಾಗಿದೆ. ಶ್ರೀಮನ್ ಅಭಿನಯ ಮೃತ್ಯುಂಜಯ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಮಠ, ಜಗದ್ಗುರು ಬೂದೇಶ್ವರ ಸ್ವಾಮಿಗಳು, ಶಿವಶಾಂತಿ ವೀರಶರಣರು, ಶಾಂತಲಿಂಗ ಮಹಾಸ್ವಾಮಿಗಳು, ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಭಿನವ ಎಚ್ಚರ ಸ್ವಾಮಿಗಳು, ಇಷ್ಟೆಲ್ಲ ಜನರು ಇದ್ದಾರೆ. ಎಲ್ಲ ಜನರು ನಾಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಾಳೆ ಪೂರ್ಣಾವತಿ ಆದ ನಂತರ ಧರ್ಮಸಭೆ ನಡೀತೈತಿ. ಆ ಧರ್ಮಸಭೆಗೆ ಎಲ್ಲ ಮಾಧ್ಯಮದ ಸ್ನೇಹಿತರು ಆಗಮಿಸಿ ಪ್ರಚಾರವನ್ನು ಕೊಡಬೇಕು. ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಒಬ್ಬರಿಗೂ ಪ್ರಸಾದದ ಕೊರತೆ ಆಗದ ರೀತಿಯಲ್ಲಿ ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಯಜ್ಞವನ್ನು ನೋಡುವಂಥ
5 लाख रुद्राक्ष फ्री वितरण किया गया, इसमें से 4.5 लाख बट गए।
ಬೋಲ ಬೋಲ मैंने अभी
जी, 4.5 लाख रुद्राक्ष अब तक लोग लेके जा चुके हैं।
बोलता अभी बोला और एक बार बोलता. ಬಂದಂಥ ಎಲ್ಲ ಜನರಿಗೂ ಪ್ರದಕ್ಷಿಣೆ ಹಾಕಲಿಕ್ಕೆ ನೂಕು ನುಗ್ಗಲಾಗದ ರೀತಿಯಲ್ಲಿ ಸಹಕರಿಸಿದಂಥ ಆರಕ್ಷಕ ಇಲಾಖೆಯವರು ಇರ್ಬೋದು, ನೀರು ಸಪ್ಲೈ ಮಾಡಿದವರು ಇರ್ಬೋದು, ನಮಗೆಲ್ಲ ರಕ್ಷಣೆ ಒದಗಿಸಿದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇದುವರೆಗೂ ಪುಕ್ಕಟಿಯಾಗಿ ಅತ್ಯಂತ ಶ್ರೇಷ್ಠ ರುದ್ರಾಕ್ಷಿ ಹಿಮಾಲಯದಿಂದ ಕಾಠ್ಮಂಡುವಿನಿಂದ ತಂದಂಥ ರುದ್ರಾಕ್ಷಿ ಇಲ್ಲಿ ಪೇಟೆಗೆ ಸಿಗ್ತಾವಲ್ಲ ಅವಲ್ಲ, ಶ್ರೇಷ್ಠ ರುದ್ರಾಕ್ಷಿ. ಈಗಾಗಲೇ 4.5 ಲಕ್ಷ ರುದ್ರಾಕ್ಷಿಗಳ ವಿತರಣೆ ಪುಕ್ಕಟೆಯಾಗಿ ಮಾಡಲಾಗಿದೆ ಭಕ್ತಾದಿಗಳಿಗೆ. ಇನ್ನೂ ನಾಳೆ ಮಟ್ಟ ಅಂದರೆ ಇನ್ನೂ ಒಂದು 50,000 ರುದ್ರಾಕ್ಷಿಯನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಕೂಡ ಇದೆ. ಪೂಜ್ಯರು ನನಗೂ ಕೂಡ ಈ ರುದ್ರಾಕ್ಷಿಯನ್ನು ಕೊಟ್ಟಾರ ಅನ್ನೋದನ್ನು ಸ್ಮರಿಸಿಕೊಂಡು ತಾವೇನು ಇಲ್ಲಿವರೆಗೆ ಸಹಕಾರ ಕೊಟ್ಟರೆ ಮಾಧ್ಯಮದ ಸ್ನೇಹಿತರು, ನಾಳೆ ದಿವಸ ಒಂದು ಇದಕ್ಕೆ ಬಂದು ಸಹಕಾರವನ್ನು ಕೊಟ್ಟು ಇಲ್ಲಿ ನಡೆದಂಥ ಕಾರ್ಯಕ್ರಮಗಳನ್ನು ಹೊರ ಜಗತ್ತಿಗೆ ತಿಳಿಸುವ ಮುಖಾಂತರ, ಕಾರಣ ನಮ್ಮದು ನಾಳೆಗೆ ಮುಗಿತೈತಿ, ಇದರಿಂದ ಪ್ರೇರೇಪಿತರಾಗಿ ಮತ್ತು ಬೇರೆ ಜಿಲ್ಲೆಯವರು ಇಂಥ ಕಾರ್ಯಕ್ರಮಕ್ಕೆ ಶ್ರೀಗಳನ್ನು ಆಹ್ವಾನಿಸಲಿ, ಲೋಕ ಕಲ್ಯಾಣಕ್ಕಾಗಿ ಇಂಥ ಯಜ್ಞ ಯಾಗಾದಿಗಳು ನಡೀಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಪ್ರಾರಂಭದಲ್ಲಿ ಸ್ವಲ್ಪ ತೊಂದರೆ ಆಯಿತು. ಆ ತೊಂದರೆ ಆದಾಗ ನಾನು ಹೇಳಿದೆ ಅವತ್ತು ನಿಮ್ಮ ಮಾಧ್ಯಮದಿಂದ, ಸಮುದ್ರ ಮಂಥನ ನಡೆದಾಗ ಮೊದಲು ಬಂದಿದ್ದು ವಿಷ, ಆಮೇಲೆ ಅಮೃತ ಬಂತಂತ. ಹಾಗೆ ಅಮೃತ ಬಂದು ಯಜ್ಞ ಸಾಂಗವಾಗಿ ನಡೆದಿದೆ. ನಾಳೆ ಸಂಪನ್ನಗೊಳ್ತದೆ. ತಮ್ಮೆಲ್ಲರ ಉಪಸ್ಥಿತಿಯನ್ನು ಕೋರಲಾಗಿದೆ.
भारत माता की जय। आप सभी लोगों ने देखा होगा कि लगातार गदक नगर में अतिरुद्र यज्ञ चल रहा है। इस यज्ञ में भारतवर्ष के तमाम साधु संतों ने भाग लिया और विश्व कल्याण की कामना किया। इस यज्ञ की कल 18 नवंबर को पूर्णाहुति होने जा रहा है। आप लोगों के पास में एक दिन बचा हुआ है। समस्त नगरवासी अधिक से अधिक संख्या में आकर के गंगा स्नान करें। बहुत अच्छा अनुभव था। पहले ही बता दिया है सीसी पाटिल जी ने कि <clears throat> जब अमृत मंथन कर रहे थे, समुद्र मंथन कर रहे थे, तो विष पहले निकला, बाद में अमृत निकला। तो कोई भी कार्य जीवन में आप लोग करने के लिए जाएंगे तो पहले आपको संघर्ष करना पड़ेगा, दुख पाना पड़ेगा, तकलीफ पाना पड़ेगा, अनेकों प्रकार की समस्याओं से जूझना पड़ेगा। उसके बाद फिर आपको सफलता हासिल होगा, उसके बाद आप अमृत को धारण कर सकते हैं। तो किसी भी कार्य के लिए दुख उठाना, तकलीफ उठाना स्वाभाविक बात है और हमने संघर्ष किया। कल ये पूर्णाहुति की ओर हमारा यज्ञ है।
ಕಳೆದ ವರ್ಷ ಪ್ರಯಾಗರಾಜದಲ್ಲಿ ಕುಂಭಮೇಳ ಏನಾಯ್ತಲ್ಲ, ಕುಂಭಮೇಳದ ಧ್ವಜಸ್ತಂಭವನ್ನು ಪೂಜೆ ಮಾಡಿ ಸ್ಥಾಪನೆ ಮಾಡಿದವರು ಸದೇವಾನಂದಜಿ ಗುರೂಜಿಯವರು.
अगला कुंभ तो जो प्राकृतिक 4 जगह पे कुंभ लगते हैं उसकी तैयारी चल रही है और अब वहाँ ही समय देंगे हम। अगला कुंभ अब लगने वाला नासिक में कुंभ है, नासिक महाराष्ट्र में, जिसकी तैयारी महाराष्ट्र सरकार और केंद्र सरकार 2-2 साल से कर रही है। अब आने वाले अगले साल में मेला है, उसको कराएंगे। कर्नाटक के लिए अभी निश्चित नहीं, शायद बल्लारी वगैरह कर सकते हैं।